ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪರಿಶುದ್ಧಾತ್ಮರ ನಾಮದಲ್ಲಿ ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ನಮೋ ಮರಿಯವರ ಪ್ರಸಾದ ಪೂರ್ಣೆಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ. ಆಮೇನ್. ಪರಲೋಕದ ದೇವದೂತರುಗಳೇ, ಸಂತ ಮಿಕ್ಕೇಲರೇ, ಸಂತ ರಫಯೇಲರೇ, ಗಾಬ್ರಿಯೇಲರೇ, ನಮಗಾಗಿ ಪ್ರಾರ್ಥಿಸಿರಿ. ರಕ್ತ ಸಾಕ್ಷಿಗಳೇ, ನಮಗಾಗಿ ಪ್ರಾರ್ಥಿಸಿರಿ. ಸಕಲ ಸಂತರುಗಳೇ, ನಮಗಾಗಿ ಪ್ರಾರ್ಥಿಸಿರಿ. ಪರಲೋಕದ ಸಂತರುಗಳೇ, ನಮಗಾಗಿ ಪ್ರಾರ್ಥಿಸಿರಿ. Hallelujah, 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 hallelujah. Hallelujah, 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 hallelujah. ಸ್ತೋತ್ರ, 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 ಸ್ತೋತ್ರ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಸ್ತೋತ್ರ, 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 ಸ್ತೋತ್ರ. ಅಪ್ಪ ತಂದೆಯೇ, ಈ ಒಂದು ಹೊಸ ದಿನವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ಈ ಹೊಸ ದಿನದಲ್ಲಿ ನಾನು ಜೀವಂತವಾಗಿ ಇರುವಂತೆ, ಈ ದಿನವನ್ನು ನಾನು ಕಾಣುವಂತೆ, ಈ ದಿನದಲ್ಲಿ ಜೀವಿಸಲು ಒಂದು ಅವಕಾಶವನ್ನು ಕೊಟ್ಟಿದ್ದೀರಿ. ಅದಕ್ಕಾಗಿ ನಿಮಗೆ ಕೋಟ್ಯಾನು ಕೋಟಿ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತೇನೆ ಸ್ವಾಮಿ. ಈ ಒಂದು ದಿನದಲ್ಲಿ ನಾನು ಮಾಡುವ ಎಲ್ಲ ಕೆಲಸ ಕಾರ್ಯಗಳು ನಿಮ್ಮ ನಾಮವನ್ನು ಮಹಿಮೆಪಡಿಸುವಂಥ ಕಾರ್ಯಗಳಾಗಿರಲಿ ಸ್ವಾಮಿ. ನಿಮ್ಮ ಯೋಜನೆಯ ಪ್ರಕಾರ ನಾನು ಜೀವಿಸುವಂತಾಗಲಿ. ನೀವು ನನ್ನ ಮೇಲೆ ರೂಪಿಸಿರುವ ಯೋಜನೆಯ ಪ್ರಕಾರ ನಾನು ಜೀವಿಸುವಂತಾಗಲಿ. ಪರಿಶುದ್ಧಾತ್ಮರಿಂದ ನನ್ನನ್ನು ತುಂಬಿಸಿರಿ. ಪರಿಶುದ್ಧಾತ್ಮರು ನನ್ನನ್ನು ಮುನ್ನಡೆಸುವಂತಾಗಲಿ. ಪರಿಶುದ್ಧಾತ್ಮರು ನನ್ನನ್ನು ನ್ಯಾಯ ತೀರ್ಪಿನ ದಿನಕ್ಕಾಗಿ ನನ್ನನ್ನು ಸಿದ್ಧತೆ ಮಾಡುವಂತಾಗಲಿ. ಅಪ್ಪ, ಈ ಕ್ಷಣದವರೆಗೆ ನಾನು ಮಾಡಿರುವ ಎಲ್ಲ ಪಾಪಗಳಿಗಾಗಿ ನಾನು ಕ್ಷಮೆ ಯಾಚಿಸುತ್ತೇನೆ, ಕ್ಷಮೆ ಬೇಡಿಕೊಳ್ಳುತ್ತೇನೆ ಸ್ವಾಮಿ. ನಿಮ್ಮ ಪರಿಶುದ್ಧವಾದ ರಕ್ತದಿಂದ ನಾನು ಸಂಪೂರ್ಣವಾಗಿ ತೊಳೆದು ನ್ಯಾಯ ತೀರ್ಪಿಗೆ ನನ್ನನ್ನು ಸಿದ್ಧತೆ ಮಾಡಿರಿ ದೇವ. ಆಮೇನ್, ಆಮೇನ್, ಆಮೇನ್. ಪರಲೋಕದ ತಂದೆಯೇ, ನಿಮಗೆ ಸ್ತೋತ್ರ. ಸೃಷ್ಟಿಕರ್ತರಾದ ತಂದೆಯೇ, ನಿಮಗೆ ಸ್ತೋತ್ರ. ಸರ್ವವಲ್ಲಭರಾದ ತಂದೆಯೇ, ನಿಮಗೆ ಸ್ತೋತ್ರ.
ಪ್ರೀತಿಯ ತಂದೆಯೇ, ನಿಮಗೆ ಸ್ತೋತ್ರ. ಪರಮ ಪೂಜ್ಯ ತಂದೆಯೇ, ನಿಮಗೆ ಸ್ತೋತ್ರ. ಶಾಂತಿದಾಯಕರಾದ ತಂದೆಯೇ, ನಿಮಗೆ ಸ್ತೋತ್ರ. ಕರುಣೆಯುಳ್ಳ ತಂದೆಯೇ, ನಿಮಗೆ ಸ್ತೋತ್ರ. ನ್ಯಾಯನೀತಿಯ ತಂದೆಯೇ, ನಿಮಗೆ ಸ್ತೋತ್ರ. ಜೀವವುಳ್ಳ ತಂದೆಯೇ, ನಿಮಗೆ ಸ್ತೋತ್ರ. ಯೆಹೋವ ದೇವರೇ, ನಿಮಗೆ ಸ್ತೋತ್ರ. ಯೆಹೋವ ಈರೇ, ನಿಮಗೆ ಸ್ತೋತ್ರ. ಯೆಹೋವ ಶಾಲೋಮ್, ನಿಮಗೆ ಸ್ತೋತ್ರ. ಯೆಹೋವ ಶಮ್ಮ, ನಿಮಗೆ ಸ್ತೋತ್ರ. ಯೆಹೋವ ನಿಸ್ಸಿ, ನಿಮಗೆ ಸ್ತೋತ್ರ. ಯೆಹೋವ ರೂವಾ, ನಿಮಗೆ ಸ್ತೋತ್ರ. ಯೆಹೋವ ರಾಫಾ, ನಿಮಗೆ ಸ್ತೋತ್ರ. ಯೆಹೋವ ಎಲ್ ಶಡಾಯ್, ನಿಮಗೆ ಸ್ತೋತ್ರ. ಅಬ್ರಹಾಮನ ದೇವರೇ, ಇಸಾಕನ ದೇವರೇ, ಯಾಕೋಬನ ದೇವರೇ, ನಿಮಗೆ ಸ್ತೋತ್ರ. ಯಶೂರನ ದೇವರೇ, ಇಸ್ರಾಯೇಲ ದೇವರೇ, ನಿಮಗೆ ಸ್ತೋತ್ರ. ಪ್ರವಾದಿ ಎಲಿಯನ ದೇವರೇ, ಪ್ರವಾದಿ ಎಲೀಷನ ದೇವರೇ, ನಿಮಗೆ ಸ್ತೋತ್ರ. ದಾವೀದನ ದೇವರೇ, ದಾನಿಯೇಲನ ದೇವರೇ, ನಿಮಗೆ ಸ್ತೋತ್ರ. ಅಪ್ಪ, ಇಲ್ಲಿಯವರೆಗೆ ನನ್ನ ಜೊತೆಯಲ್ಲಿದ್ದು ನನ್ನನ್ನು ಕಾದು ಮುನ್ನಡೆಸಿದ ದೇವರೇ, ನಿಮಗೆ ಸ್ತೋತ್ರ. ಇಲ್ಲಿಯ ತನಕ ನನ್ನ ಎಲ್ಲ ಅವಶ್ಯಕತೆಗಳನ್ನು ಪೂರೈಸಿದ ದೇವರೇ, ನಿಮಗೆ ಸ್ತೋತ್ರ. ಕೊಟ್ಟ ಆಹಾರಕ್ಕಾಗಿ ಸ್ತೋತ್ರ, ಕುಡಿಯಲು ಕೊಟ್ಟಂಥ ನೀರಿಗಾಗಿ ಸ್ತೋತ್ರ, ಉಸಿರಾಡಲು ಕೊಟ್ಟಂಥ ಪರಿಶುದ್ಧವಾದ ಗಾಳಿಗಾಗಿ ಸ್ತೋತ್ರ. ನನ್ನ ಜೊತೆಯಲ್ಲಿದ್ದು ಸೈತಾನನ ಎಲ್ಲ ಯೋಜನೆಗಳಿಂದ ತಪ್ಪಿಸಿ ನನಗೆ ಸುರಕ್ಷತೆಯನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ಅಪ್ಪ, ನಿಮ್ಮ ಜೊತೆಯಲ್ಲಿ ಇರುವುದಕ್ಕಾಗಿ, ನನ್ನನ್ನು ಆರಿಸಿಕೊಂಡದಕ್ಕಾಗಿ ಸ್ತೋತ್ರ. ನಿಮ್ಮ ಪ್ರೀತಿಯ ಮಗನಾಗಿ ನನ್ನನ್ನು ಆರಿಸಿಕೊಂಡದಕ್ಕಾಗಿ ಸ್ತೋತ್ರ. ಅಪ್ಪ, ಈ ಒಂದು ಪರಿಶುದ್ಧವಾದ ದಿನವನ್ನು ನೀಡಿ, ಈ ಪರಿಶುದ್ಧವಾದ ದಿನದಲ್ಲಿ ಹಣಕಾಸಿನ ಸಮಸ್ಯೆ ಇರುವಂಥ ವ್ಯಕ್ತಿಗಳಿಗಾಗಿ ಪ್ರಾರ್ಥಿಸುವುದಕ್ಕಾಗಿ ಸ್ತೋತ್ರ. ಅಪ್ಪ, ಸೈತಾನನು ಲೋಕದ ಆಸೆ ಆಕಾಂಕ್ಷೆಗಳಿಗೆ, ಲೋಕದ ಆಸೆ ಆಕಾಂಕ್ಷೆಗಳಿಗೆ, ಲೋಕದ ವ್ಯಕ್ತಿಗಳನ್ನು ಮೆಚ್ಚಿಸುವುದಕ್ಕಾಗಿ ಅನೇಕ ಜನರನ್ನ ಬಲಿಯಾಗಿಸಿದ್ದಾನೆ ಸ್ವಾಮಿ.
ಅನೇಕ ಜನ ತಮಗೆ ಅವಶ್ಯಕತೆ ಇಲ್ಲದ ಕಾರ್ಯಗಳಿಗೆ ಕೈ ಹಾಕಿ, ತಮಗೆ ಅವಶ್ಯಕತೆ ಇಲ್ಲದ ಕಾರ್ಯಗಳಿಗೆ ಕೈ ಹಾಕಿ ಈ ದಿನ ನೊಂದುಕೊಂಡು ವೇದನೆ ಪಡುತ್ತಾ, ಹಣದ ವಿಷಯಕ್ಕಾಗಿ ರೋದನೆ ಪಡುತ್ತಾ, ಗೋಳಾಡುತ್ತಾ, ಕಣ್ಣೀರಿಡುತ್ತಾ ನರಕದ ಜೀವನ ಜೀವಿಸುತ್ತಿರುವ ಪ್ರತಿಯೊಬ್ಬೊಬ್ಬ ವ್ಯಕ್ತಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ ದೇವ. ಹಣಕಾಸಿನ ಸಮಸ್ಯೆಯಲ್ಲಿರುವಂಥ ಪ್ರತಿಯೊಬ್ಬ ವ್ಯಕ್ತಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ಸೈತಾನನು ತೋರಿಸುತ್ತಿರುವಂತಹ ದುರಾಸೆಗಳಿಗೆ ಸೈತಾನನ ವ್ಯಕ್ತಿಗಳು ಜನರನ್ನು ದುರಾಸೆಗೆ ಒಳಪಡಿಸಿ ಹಣದ ಸಮಸ್ಯೆ ಉಂಟಾಗುವಂತೆ ಮಾಡಿ ಮಾನಸಿಕವಾಗಿ, ಶಾರೀರಿಕವಾಗಿ ಅವರನ್ನು ನಾಶ ಮಾಡುತ್ತಿರುವ ವ್ಯಕ್ತಿಗಳನ್ನು ಯೇಸುವೆ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ಯೇಸುವೆ, ಯಾವ ಯಾವ ವ್ಯಕ್ತಿಗಳು ಹಣಕಾಸಿನ ಸಮಸ್ಯೆಯಿಂದಾಗಿ ವೇದನೆ ಪಡುತ್ತಿದ್ದಾರೋ, ಕುಟುಂಬ ನಡೆಸಲು, ಕುಟುಂಬದ ಸಂಸಾರವನ್ನು ಮುನ್ನಡೆಸುವುದಕ್ಕಾಗಿ ಅಪ್ಪ ಅವರು ಪಡುತ್ತಿರುವಂಥ ವೇದನೆಯನ್ನು ಕಣ್ಣಾರೆ ಕಂಡ ದೇವರು ನೀವಾಗಿದ್ದೀರಿ. ಅವರೆಲ್ಲ ಕಷ್ಟಗಳನ್ನು, ಅವರೆಲ್ಲ ಅವಶ್ಯಕತೆಗಳನ್ನು ಅಪ್ಪ ನೀವು ಕಣ್ಣಾರೆ ಕಂಡಿದ್ದೀರಿ ಸ್ವಾಮಿ. ಆಸ್ಪತ್ರೆಯ ವಿಷಯವಾಗಿ ಅವರು ಪಡುತ್ತಿರುವಂತಹ ವೇದನೆಗಳು, ಆಸ್ಪತ್ರೆಯ ವಿಷಯವಾಗಿ ಅವರು ಪಡುತ್ತಿರುವಂತಹ ವೇದನೆಗಳು, ಕೋರ್ಟಿನ ವಿಷಯವಾಗಿ ಅವರು ಪಡುತ್ತಿರುವಂತಹ ವೇದನೆಗಳು, ಹಣಕಾಸಿನ ಸಮಸ್ಯೆಗಳು. ಹೌದು ಸ್ವಾಮಿ, ಹಣಕಾಸಿನ ಸಮಸ್ಯೆಯಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಗಳನ್ನು ಈ ಪರಿಶುದ್ಧವಾದ ದಿನದಲ್ಲಿ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ಹೆಬ್ರಿಯರಿಗೆ ಬರೆದ ಪತ್ರ 13ನೇ ಅಧ್ಯಾಯ 5ನೇ ವಾಕ್ಯದಲ್ಲಿ ನೀವು ನುಡಿದಿದ್ದೀರಿ, ಹಣದಾಸೆಗೆ ಬಲಿಯಾಗಬೇಡಿ, ಹಣದಾಸೆಗೆ ಬಲಿಯಾಗಬೇಡಿ, ಇರುವುದರಲ್ಲಿಯೇ ತೃಪ್ತರಾಗಿರಿ, ಎಂದೆಂದಿಗೂ ನಾನು ನಿಮ್ಮನ್ನು ಕೈ ಬಿಡಲಾರೆ, ತ್ಯಜಿಸಲಾರೆ ಎಂದು ವಾಗ್ದಾನ ಮಾಡಿದ್ದೀರಿ ಸ್ವಾಮಿ. ಆದರೂ ಕೂಡ ವಾಗ್ದಾನವನ್ನು ಮೀರಿ ನಾವು ಜೀವಿಸಿದ್ದೇವೆ, ವಾಗ್ದಾನವನ್ನು ಮೀರಿ ನಾವು ಜೀವಿಸಿದ್ದೇವೆ. ಹಣದಾಸೆಗೆ ನಾವು ಬಲಿಯಾಗಿದ್ದೇವೆ. ಹಣದ ವಿಷಯ ಬಂದಾಗ ಲೋಕದ ವ್ಯಕ್ತಿಗಳನ್ನು ಮೆಚ್ಚಿಸುವುದಕ್ಕಾಗಿ, ಲೋಕದ ವಸ್ತುಗಳನ್ನು ಖರೀದಿಸುವುದಕ್ಕಾಗಿ, ಅವಶ್ಯಕತೆ ಇಲ್ಲದ, ಸಂಬಂಧವಿಲ್ಲದ ವಸ್ತುಗಳನ್ನು ಖರೀದಿ ಮಾಡಿ ಹಣದ ಒಂದು ಸಮಸ್ಯೆಯಲ್ಲಿ ಸಿಲುಕಿಕೊಂಡಿರುವಂಥ ಕುಟುಂಬಗಳನ್ನು, ಕಣ್ಣೀರಿಡುತ್ತಿರುವಂತಹ ಬಂಧನಕ್ಕೊಳಗಾಗಿರುವಂಥ ವ್ಯಕ್ತಿಗಳನ್ನು ಯೇಸುವೇ, ಈ ಸಮಯದಲ್ಲಿ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ ಸ್ವಾಮಿ. ಅವರೆಲ್ಲರನ್ನು ನಿಮ್ಮ ಪರಿಶುದ್ಧವಾದ ರಕ್ತದಿಂದ ತೊಳೆಯಿರಿ ದೇವ. ಎಷ್ಟೋ ಜನ ಅರಿಯದೆ, ತಮಗೆ ಅರಿವಿಲ್ಲದೆ ಹಣದ ಸಮಸ್ಯೆಯಲ್ಲಿ ಸಿಲುಕಿಕೊಂಡಿದ್ದಾರೆ. ತಮಗೆ ಅರಿವಿಲ್ಲದೆ ಎಷ್ಟೋ ಜನ ಲೋನ್ಗಳನ್ನು ಮಾಡಿಸಿಕೊಂಡು, ತನಗೆ ಅರಿವಿಲ್ಲದೆ ಬೇರೆಯವರು ಮಾಡಿದ ಲೋನ್ಗಳನ್ನು ಇವರು ಕಟ್ಟುತ್ತಿದ್ದಾರೆ. ತನಗೆ ಅರಿವಿಲ್ಲದೆ ಅಥವಾ ನಂಬಿ ಮೋಸ ಹೋಗಿ ಬೇರೆಯವರಿಗೆ ಶ್ಯೂರಿಟಿ ಹಾಕಿ ಇವತ್ತು ಎಲ್ಲ ಹಣವನ್ನು, ದುಡಿದ ಎಲ್ಲ ಹಣವನ್ನು ಅವರಿಗೆ ಬೇರೆಯವರಿಗೆ ಕಟ್ಟುತ್ತಿರುವ ವ್ಯಕ್ತಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ಅವರು ಹಾಕಿರುವ ಒಂದೊಂದು ಕಣ್ಣೀರನ್ನು ಅವರು ಒಂದು ನಂಬಿಕೆಯ ಮೇಲೆ ಶ್ಯೂರಿಟಿ ಹಾಕಿದಾಗ ಅದನ್ನು ಮೋಸಗೊಳಿಸಿ, ಅದನ್ನು ಮೋಸ ಮಾಡಿ ಯೇಸುವೇ, ಅಂಥ ವ್ಯಕ್ತಿಗಳ ಮೇಲೆ ಕರುಣೆಯಾಗಿರಿ ಸ್ವಾಮಿ. ಅವರು ಕಣ್ಣೀರಿಡುವಂತಹ ಎಲ್ಲ ಕ್ಷಣಗಳಲ್ಲಿ ನೀವು ಅವರ ಜೊತೆಯಲ್ಲಿದ್ದು ಅವರನ್ನು ಸಂತೈಸಿರಿ. ಅವರನ್ನು ಸಂತೈಸುವ ದೇವರು ನೀವಾಗಿದ್ದೀರಿ ಸ್ವಾಮಿ. ಅವರನ್ನು ಸಂತೈಸುವ ದೇವರು ನೀವಾಗಿದ್ದೀರಿ. ಲೂಕನು ಬರೆದ ಶುಭ ಸಂದೇಶ 3ನೇ ಅಧ್ಯಾಯ 14ನೇ ವಾಕ್ಯದಲ್ಲಿ ನೀವು ನುಡಿದಿದ್ದೀರಿ, ಬಲಾತ್ಕಾರದಿಂದಾಗಲಿ ಸುಳ್ಳು ಬೆದರಿಕೆಯಿಂದಾಗಲಿ ಯಾರನ್ನು ಸುಲಿಗೆ ಮಾಡಬೇಡಿ, ನಿಮಗೆ ಬರುವ ಸಂಬಳದಿಂದ ತೃಪ್ತರಾಗಿರಿ ಎಂದು ವಾಗ್ದಾನ ಮಾಡಿದಿರಿ. ಹೌದು ಸ್ವಾಮಿ, ನೀವು ವಾಗ್ದಾನ ಮಾಡಿದ ದೇವರು ನಂಬಿಕಸ್ಥರು. ನೀವು ನಮ್ಮನ್ನೆಂದಿಗೂ ಕೈ ಬಿಡುವುದಿಲ್ಲ. ನಾವು ಲೋಕದ ದುರಾಸೆಗೆ ಒಳಗಾಗಿ, ಲೋಕದ ತೃಪ್ತಿಗೆ, ಲೋಕದ ಸಂತೋಷಕ್ಕೆ ಬಲಿಯಾಗಿ ಅನೇಕ ಜನರಿಂದ ಬಲಾತ್ಕಾರದಿಂದ, ಸುಳ್ಳು ಬೆದರಿಕೆಯಿಂದ ನಾವು ಹಣವನ್ನು ಸಂಗ್ರಹಿಸಿ ನಮ್ಮ ಕುಟುಂಬವನ್ನು, ನಮ್ಮ ಕುಟುಂಬದ ಮಕ್ಕಳನ್ನು ಸಾಕೋದಕ್ಕೆ ಪ್ರಯತ್ನಿಸುತ್ತಿದ್ದೇವೆ. ಆದರೆ ನಮಗೆ ಅರಿವಿಲ್ಲ ಸ್ವಾಮಿ, ಬೇರೆಯವರಿಂದ ಬಲಾತ್ಕಾರದಿಂದ, ಸುಳ್ಳು ಬೆದರಿಕೆಯಿಂದ ತೆಗೆದುಕೊಳ್ಳುವ ಹಣ ಅದು ಶಾಪವಾಗಿದೆ. ಆ ಶಾಪದಿಂದ ನಮ್ಮ ಕುಟುಂಬ ನಾಶವಾಗುತ್ತೆ, ನಮ್ಮ ಮಕ್ಕಳು ಶಾಪಗ್ರಸ್ತರಾಗ್ತಾರೆ, ಅವರ ಜೀವನ ಸೈತಾನನಿಗೆ ನಾವು ಕೊಡ್ತಾ ಇದ್ದೀವಿ ಎಂಬ ಅರಿವು ನಮಗಿಲ್ಲ ಸ್ವಾಮಿ. ಯಾವುದೋ ಒಂದು ಸಮಯದಲ್ಲಿ ಸೈತಾನನು ಮಕ್ಕಳನ್ನು ನಾಶ ಮಾಡುವಾಗ, ಮಕ್ಕಳ ಭವಿಷ್ಯವನ್ನು ನಾಶ ಮಾಡುವಾಗ ಅಪ್ಪ ನಾವು ನಿಮ್ಮನ್ನು ದೂರುತ್ತೇವೆ. ಹೌದು ಸ್ವಾಮಿ, ನೀವು ವಾಗ್ದಾನ ಮಾಡಿದ್ದೀರಿ, ನೀವು ಮುಂಚಿತವಾಗಿ ತಿಳಿಸಿಕೊಟ್ಟಿದ್ದೀರಿ. ಲೂಕನು ಬರೆದ ಶುಭ ಸಂದೇಶ 3ನೇ ಅಧ್ಯಾಯ 14ನೇ ವಾಕ್ಯದಾಗಲಿ, ಬಲಾತ್ಕಾರದಿಂದಾಗಲಿ ಸುಳ್ಳು ಬೆದರಿಕೆಯಿಂದಾಗಲಿ ಯಾರನ್ನು ಸುಲಿಗೆ ಮಾಡಬೇಡಿ. ಹೌದು ಸ್ವಾಮಿ, ಸುಲಿಗೆ ಮಾಡುವಾಗ, ಬಲಾತ್ಕಾರದಿಂದ ಹಣವನ್ನು ಕೀಳುವಾಗ ಅವರು ಹಾಕುವಂಥ ಕಣ್ಣೀರು, ಅವರ ಬಾಯಿಂದ ಬರುವಂತಹ ಆ ಒಂದು ದುಃಖದ ಒಂದು ಮಾತುಗಳು ಅಥವಾ ಶಾಪದ ಮಾತುಗಳು ನಮ್ಮ ಕುಟುಂಬದ ಮೇಲೆ ಶಾಪವಾಗಿ ನಮ್ಮ ಕುಟುಂಬವನ್ನು ಆವರಿಸಿಕೊಳ್ಳುತ್ತದೆ. ನಮ್ಮ ಕುಟುಂಬದಲ್ಲಿರುವಂತಹ ಪ್ರತಿಯೊಂದೊಂದು ವಿಷಯಗಳನ್ನು, ಆಶೀರ್ವಾದಗಳನ್ನು ಅದು ನಾಶ ಮಾಡುತ್ತದೆ ಎಂಬ ಅರಿವಿಲ್ಲದೆ ನಾವು ಯೇಸುವೇ ಜೀವಿಸಿ ನಾವು ಶಾಪವನ್ನು ಬರಮಾಡಿಕೊಂಡು ಆ ಶಾಪವನ್ನು ಮಕ್ಕಳ ಮೇಲೆ, ಮೊಮ್ಮಕ್ಕಳ ಮೇಲೆ 3-4 ತಲೆಮಾರುಗಳ ತನಕ ಆ ಶಾಪವನ್ನು ನಾವು ಬರಮಾಡಿಕೊಂಡು ನಾವು ಮಾಡುವಂತಹ ಕುತಂತ್ರಗಳಿಂದ ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು, ನಮ್ಮ 3 ತಲೆಮಾರಿನ ಮಕ್ಕಳು ಕಷ್ಟದಲ್ಲಿ, ದುಃಖದಲ್ಲಿ, ವೇದನೆಯಲ್ಲಿ ನರಳುವುದನ್ನು ನಾವು ಕಾಣುತ್ತೇವೆ. ಕೀರ್ತನ ಗ್ರಂಥ 37ನೇ ಅಧ್ಯಾಯ 25ನೇ ವಾಕ್ಯದಲ್ಲಿ ನೀವು ನೋಡುತ್ತಿದ್ದೀರಿ, ಸಜ್ಜನ ದಿಕ್ಕಿಲ್ಲದಿರುವುದನ್ನು, ಅವನ ಸಂತತಿ ಭಿಕ್ಷೆ ಬೇಡುವುದನ್ನು ನಾನು ಕಾಣುವುದಿಲ್ಲ ಎಂದು ವಾಗ್ದಾನ ಮಾಡಿದ್ದೀರಿ. ಸಜ್ಜನನ ಸಂತತಿ ಭಿಕ್ಷೆ ಬೇಡುವುದಿಲ್ಲ ಎಂಬುದಾಗಿ ನೀವು ವಾಗ್ದಾನ ಮಾಡಿದ್ದೀರಿ ಸ್ವಾಮಿ. ನೀವು ಮುಂಚಿತವಾಗಿ ತಿಳಿಸಿಕೊಟ್ಟಿದ್ದೀರಿ. ಆದರೆ ನಾವು ಬಲಾತ್ಕಾರದಿಂದ ನಾವು ಬೇರೆಯವರಿಗೆ ಸುಳ್ಳು ಬೆದರಿಕೆಗಳನ್ನು ಹಾಕಿ ಸುಳ್ಳು ಮೋಸ ಮಾಡುತ್ತಾ ಅವರ ಹಣವನ್ನು ನಾವು ಕಿತ್ತು ನಮ್ಮ ಕುಟುಂಬವನ್ನು ಮುನ್ನಡೆಸುವುದಕ್ಕಾಗಿ ನಮ್ಮ ಜೀವನದಾರಿಗೆ ನಾವು ಬಳಸಿಕೊಳ್ಳುತ್ತೇವೆ ಸ್ವಾಮಿ. ಆದರೆ ಅವರು ಹಾಕುವಂಥ ಕಣ್ಣೀರು, ಅವರ ವೇದನೆ, ಅವರ ದುಃಖವನ್ನು ಯೇಸುವೇ, ಅವರ ದುಃಖವು ನಮ್ಮ ಕುಟುಂಬವನ್ನು ಶಾಪದಲ್ಲಿ ಬಂಧಿಸಲ್ಪಡುತ್ತದೆ. ಆ ರೀತಿ ಏನಾದರೂ ಯಾವುದೇ ವ್ಯಕ್ತಿಗಳು ಆ ಶಾಪವನ್ನು ಬರಮಾಡಿಕೊಂಡು ಕುಟುಂಬದಲ್ಲಿರುವಂತಹ ನಿಮ್ಮ ಆಶೀರ್ವಾದವಾದ ಶಾಂತಿ, ಸಮಾಧಾನ, ಒಳ್ಳೆಯ ಆರೋಗ್ಯವನ್ನು ಏನಾದರೂ ಕಳೆದುಕೊಂಡಿದ್ದರೆ, ಪವಿತ್ರ ಆತ್ಮರನ್ನು ಕಳೆದುಕೊಂಡಿದ್ದರೆ, ಜ್ಞಾನ ವಿವೇಕವನ್ನು ಕಳೆದುಕೊಂಡಿದ್ದರೆ, ಆ ವ್ಯಕ್ತಿಗಳನ್ನು ಅಪ್ಪ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ಅವರನ್ನು ಮುಟ್ಟಿ ಆಶೀರ್ವದಿಸಿರಿ, ಅವರಿಗೆ ಮನವರಿಕೆ ಮಾಡಿಕೊಡಿ ಸ್ವಾಮಿ. ಬೇರೆಯವರಿಂದ ಕಿತ್ತುಕೊಂಡಂತಹ ಹಣ ಅವರು ಹಿಂತಿರುಗಿಸುವಂತಾಗಲಿ. ಏಕೆಂದರೆ ನೀವು ಮುಯಿಗೆ ಮುಯಿ ತೀರಿಸುವ ದೇವರು ನೀವಾಗಿದ್ದೀರಿ. ಮುಯಿಗೆ ಮುಯಿ ತೀರಿಸುವ ದೇವರು ನೀವಾಗಿದ್ದೀರಿ. ನೀವು ವಾಗ್ದಾನ ಮಾಡುತ್ತೀರಿ, ನೀನು ಮುಯಿ ತೀರಿಸಬೇಡ, ಮುಯಿ ತೀರಿಸುವ ಕೆಲಸವನ್ನು ನನಗೆ ಬಿಟ್ಟು ಬಿಡು, ನಾನು ತೀರಿಸುತ್ತೇನೆ ಎಂದು. ನ್ಯಾಯಯುತವಾಗಿ ನೀವು ಮುಯಿ ತೀರಿಸುವ ದೇವರು ನೀವಾಗಿದ್ದೀರಿ ಸ್ವಾಮಿ. ಯೇಸುವೇ, ಆ ರೀತಿಯಾಗಿ ಬಲಾತ್ಕಾರದಿಂದಾಗಲಿ ಸುಳ್ಳು ಸುಳ್ಳು ಬೆದರಿಕೆಯಿಂದ ಯಾರ ಕುಟುಂಬದಿಂದಲೂ ನಾವು ಹಣವನ್ನು ಕಿತ್ತುಕೊಂಡಿದ್ದೇ ಆದರೆ ಅದಕ್ಕಾಗಿ ಕ್ಷಮೆ ಯಾಚಿಸುತ್ತೇವೆ ಸ್ವಾಮಿ. ಆ ರೀತಿಯಾದ ವ್ಯಕ್ತಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತೇವೆ ಯೇಸುವೇ. ನಾನು ಆ ರೀತಿ ಏನಾದರೂ ಕೆಲಸಗಳನ್ನು ಮಾಡಿದ್ದೆ ಆದರೆ ಅದಕ್ಕಾಗಿ ಕ್ಷಮೆ ಯಾಚಿಸುತ್ತೇನೆ ಸ್ವಾಮಿ. ಆ ರೀತಿಯಾಗಿ ಏನಾದರೂ ನನ್ನ ಹಣದ ವಿಷಯವನ್ನು ಬೇರೆಯವರಿಂದ ಕಸಿದುಕೊಂಡಿದ್ದೆ ಆದರೆ ಅದನ್ನು ನೆನಪಿಗೆ ತಂದುಕೊಡಿ ಸ್ವಾಮಿ. ಅದನ್ನು ನಾನು ಹಿಂತಿರುಗಿಸುತ್ತೇನೆ, ಅದನ್ನು ನಾನು ಹಿಂತಿರುಗಿಸುತ್ತೇನೆ. ಏಕೆಂದರೆ ನನಗೆ ನಿಮ್ಮ ಆಶೀರ್ವಾದ ಬೇಕು, ನೀವು ನೀಡಿದ ಸಮಾಧಾನ ನನಗೆ ಬೇಕು, ನೀವು ನೀಡಿದ ಒಳ್ಳೆಯ ಆರೋಗ್ಯ ನನಗೆ ಬೇಕು ಸ್ವಾಮಿ. ಆ ಶಾಪದಿಂದ ಬಂದಂತಹ ಹಣ, ಶಾಪ ನನಗೆ ಬೇಡ ದೇವ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, hallelujah, hallelujah. ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ಯೇಸುವೇ, ನಾವು ನಿಮ್ಮನ್ನು ಪ್ರೀತಿಸುತ್ತೇವೆ. ಯೇಸುವೇ, ನಾವು ನಿಮ್ಮನ್ನು ಆರಾಧಿಸುತ್ತೇವೆ. ಯೇಸುವೇ, ನಾವು ನಿಮ್ಮನ್ನು ಮಹಿಮೆ ಪಡಿಸುತ್ತೇವೆ. ಧರ್ಮೋಪದೇಶ ಕಂದ 28ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ನೀವು ವಾಗ್ದಾನ ಮಾಡಿದಿರಿ, ನಿಮ್ಮ ಎಲ್ಲ ಕಣಜಗಳು, ನಿಮ್ಮ ಕುಟುಂಬದ ಎಲ್ಲ ಕಣಜಗಳು ಯಾವಾಗಲೂ ತುಂಬಿರುವಂತೆಯೂ ನಿಮ್ಮ ಪ್ರಯತ್ನಗಳೆಲ್ಲ ಸಫಲವಾಗುವಂತೆ ನಿಮ್ಮ ದೇವರಾದ ಸರ್ವೇಶ್ವರ ನಿಮಗೆ ಶುಭವನ್ನೇ ಅನುಗ್ರಹಿಸುವರೆಂದು ವಾಗ್ದಾನ ಮಾಡಿದಿರಿ. ಹೌದು ಸ್ವಾಮಿ, ಆ ಶುಭವನ್ನು ನೀವು ಅನುಗ್ರಹಿಸಿದ ಆ ಶುಭವನ್ನು ನಾವು ತಾತ್ಕಾಲಿಕ ಸಂತೋಷಕ್ಕಾಗಿ, ಲೋಕದ ಸಂತೋಷಕ್ಕಾಗಿ, ಲೋಕದ ವ್ಯಕ್ತಿಗಳ ಸಂತೋಷ ಪಡಿಸುವುದಕ್ಕಾಗಿ ನಾವು ನೀವು ಅನುಗ್ರಹಿಸಿದ ಆ ಶುಭವನ್ನೇ ನಾವು ಕಳೆದುಕೊಂಡಿದ್ದೇವೆ ಸ್ವಾಮಿ. ನಮ್ಮನ್ನು ಮನ್ನಿಸಿರಿ, ನಮ್ಮನ್ನು ಮನ್ನಿಸಿರಿ ಸ್ವಾಮಿ. ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ ನೀವು ವಾಗ್ದಾನ ಮಾಡಿದ್ದೀರಿ, ನೀವು ಅನೇಕ ಜನರಿಗೆ ಸಾಲ ಕೊಡುವವರೇ ಹೊರತು ಸಾಲ ತೆಗೆದುಕೊಳ್ಳುವುದಿಲ್ಲ ಎಂದು. ಆದರೆ ನಾವು ಬೇರೆಯವರಿಂದ ಕಸಿದುಕೊಂಡಂತಹ ಹಣ, ಬೇರೆಯವರಿಗೆ ಬೆದರಿಕೆ ಹಾಕಿ ಮೋಸ ಮಾಡಿ ನಮ್ಮ ಕುಟುಂಬವನ್ನು ನಾವು ನಿರ್ವಹಣೆ ಮಾಡುವಾಗ ದೇವಾ, ಆ ಶಾಪಕ್ಕೆ ಒಳಗಾಗಿ ಎಷ್ಟೋ ಜನ ಆ ಒಂದು ಮಾನಸಿಕ ವೇದನೆಯಿಂದ, ಮಾನಸಿಕ ಒತ್ತಡದಿಂದ ಹೊರಬರಲಾಗದೆ ಎಷ್ಟೋ ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಸ್ವಾಮಿ. ಎಷ್ಟೋ ಕುಟುಂಬಗಳಲ್ಲಿ ನೆಮ್ಮದಿ ಇಲ್ಲ, ಎಷ್ಟೋ ಕುಟುಂಬಗಳಲ್ಲಿ ಸಮಾಧಾನ ಇಲ್ಲ. ಯೇಸುವೇ, ನಿಮ್ಮ ಆಶೀರ್ವಾದವಾದ ಶಾಂತಿ, ಸಮಾಧಾನ, ನೆಮ್ಮದಿ, ಒಳ್ಳೆಯ ಆರೋಗ್ಯ, ನೀವು ನೀಡಿದಂತಹ ಆ ಆಶೀರ್ವಾದಗಳನ್ನು ಕಿತ್ತುಕೊಂಡಿರುವಂತಹ ಸೈತಾನನ ಎಲ್ಲ ಯೋಜನೆಗಳನ್ನು, ಸೈತಾನ ಎಲ್ಲ ಕಾರ್ಯಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇವೆ. ನಿಮ್ಮ ಕರಗಳಿಗೆ ನಾನು ಒಪ್ಪಿಸಿಕೊಡುತ್ತಿದ್ದೇನೆ ಸ್ವಾಮಿ. ಸಂತ ಮಿಖೇಲ್ ದೇವದೂತರಿಗೆ ಅಪ್ಪಣೆ ಮಾಡಿ, ಸಂತ ಮಿಖೇಲ್ ದೇವದೂತರಿಗೆ ಅಪ್ಪಣೆ ಮಾಡಿ ಸ್ವಾಮಿ. ಆ ಕುಟುಂಬಗಳಿಗೆ ಹೋಗಿ ಸೈತಾನನ ವಿರುದ್ಧ ಹೋರಾಡುವುದಕ್ಕಾಗಿ ಅವನು ಕಸಿದುಕೊಂಡಿರುವಂತಹ ಸಮಾಧಾನ, ನೆಮ್ಮದಿ, ಒಳ್ಳೆಯ ಆರೋಗ್ಯ, ಇನ್ನು ಅನೇಕ ಆಶೀರ್ವಾದಗಳನ್ನು, ವಾಗ್ದಾನಗಳನ್ನು ಕಸಿದುಕೊಂಡಿರುವಾಗ ಎಲ್ಲವನ್ನ ಹಿಂತಿರುಗಿಸಿಕೊಳ್ಳುವುದಕ್ಕಾಗಿ ಮೊರೆ ಇಡುತ್ತಿದ್ದೇನೆ ಸ್ವಾಮಿ. ಯೇಸುವೇ, ಅವಿವೇಕದಿಂದ ಮಾಡಿಕೊಂಡಂತಹ ಈ ಕಾರ್ಯಗಳಿಗಾಗಿ, ಅವಿವೇಕದಿಂದ ಮಾಡಿಕೊಂಡಂತಹ ಕಾರ್ಯಗಳಿಗಾಗಿ ನೀವು ವಾಗ್ದಾನ ಮಾಡಿದಿರಿ, ಹಣದಾಸೆಗೆ ಬಲಿಯಾಗಬೇಡ, ನಾನು ಇರುವುದರಲ್ಲೇ ತೃಪ್ತನಾಗಿರು, ಎಂದಿಗೂ ನಾನು ನಿನ್ನನ್ನು ಕೈ ಬಿಡಲಾರೆ, ತ್ಯಜಿಸಲಾರೆ ಎಂದು ವಾಗ್ದಾನ ಮಾಡಿದಿರಿ. ಆದರೆ ಆ ವಾಗ್ದಾನವನ್ನು ಮೀರಿ ನಾನು ಜೀವಿಸಿದ್ದೇನೆ ಸ್ವಾಮಿ. ನನ್ನನ್ನು ಮನ್ನಿಸಿರಿ, ಮನ್ನಿಸಿರಿ ದೇವ. ನಿಮ್ಮ ಮಾತನ್ನು ಮೀರಿ ಈ ದಿನ ನಾನು, ನಿಮ್ಮ ಮಾತನ್ನು ಮೀರಿ ಈ ದಿನ ನಾನು ಶಾಪವನ್ನು ಬರಮಾಡಿಕೊಂಡಿದ್ದೇನೆ. ನಿಮ್ಮ ಮಾತನ್ನು ಮೀರಿ ನಾನು ಈ ದಿನ ವೇದನೆಯನ್ನು ಬರಮಾಡಿಕೊಂಡಿದ್ದೇನೆ. ನಿಮ್ಮ ಮಾತನ್ನು ಮೀರಿ ನನ್ನ ಕುಟುಂಬದಲ್ಲಿ ಸಮಾಧಾನ ಇಲ್ಲದಂತೆ ಆಗಿದೆ. ನಿಮ್ಮ ಮಾತು ಮೀರಿ ಅಪ್ಪ, ನನ್ನ ಕುಟುಂಬ ನರಕದ ಹಾಗೆ ಮಾರ್ಪಟ್ಟಿದೆ ಸ್ವಾಮಿ. ಸಾಲಗಾರರ ಕಾಟ, ಸಾಲ ಕೊಟ್ಟವರ ಹಾವಳಿ, ನಾನು ಬೇರೆಯವರಿಗೆ ಹಾಕಿದಂತಹ ನಂಬಿಕೆ ಮೇಲೆ ಹಾಕಿದಂತಹ ಶ್ಯೂರಿಟಿ, ನಾನೇ ಬರಮಾಡಿಕೊಂಡಂತಹ ಅನೇಕ ದುಃಖ ಸಂಗತಿಗಳು ಅನೇಕರನ್ನು ಕಾಡುತ್ತಿದೆ ಸ್ವಾಮಿ, ಅನೇಕರನ್ನು ಕಾಡುತ್ತಿದೆ. ಎಷ್ಟೋ ಜನ ಮಾನಸಿಕ ಒತ್ತಡಕ್ಕೆ ಒಳಗಾಗಿ ಎಷ್ಟೋ ಜನ ಮರಣದ ಅವಸ್ಥೆಯಲ್ಲಿದ್ದಾರೆ, ಎಷ್ಟೋ ಜನ ಆಸ್ಪತ್ರೆಗಳಲ್ಲಿ ನರಳುತ್ತಿದ್ದಾರೆ, ಎಷ್ಟೋ ಜನ ತಮ್ಮ ಜೀವನವನ್ನೇ ಕಳೆದುಕೊಳ್ಳುತ್ತಿದ್ದಾರೆ, ತಮ್ಮ ಆತ್ಮವನ್ನೇ ಕಳೆದುಕೊಳ್ಳುತ್ತಿದ್ದಾರೆ. ಯೇಸುವೇ, ಅವರೆಲ್ಲರಿಗಾಗಿ ನಾನು ಮೊರೆ ಇಡುತ್ತಿದ್ದೇನೆ ದೇವ. ಅಪ್ಪ, ನಿಮ್ಮ ಪ್ರಸನ್ನತೆ ಈ ಸಮಯದಲ್ಲಿ ಅವರನ್ನು ಆವರಿಸಿಕೊಳ್ಳಲಿ, ನಿಮ್ಮ ಪ್ರಸನ್ನತೆ ಅವರನ್ನು ಆವರಿಸಿಕೊಳ್ಳಲಿ, ನಿಮ್ಮ ಅಭಿಷೇಕ ಅವರನ್ನು ತುಂಬಿಕೊಳ್ಳಲಿ ಸ್ವಾಮಿ. ಪರಿಶುದ್ಧಾತ್ಮರ ಶಕ್ತಿ ಅವರಲ್ಲಿ ಆವರಿಸಿಕೊಳ್ಳಲಿ. ಅವರು ಮಾಡಿಕೊಂಡಿರುವಂತಹ ಎಲ್ಲ ಈ ಒಂದು ಶಾಪದ ಕಾರ್ಯಗಳಿಂದ ಅವರಿಗೆ ಬಿಡುಗಡೆ ನೀಡಿರಿ ಸ್ವಾಮಿ. ಶಾಪದ ಕಾರ್ಯಗಳಿಂದ ಬಿಡುಗಡೆ ನೀಡಿರಿ. ಶಾಪದ ಕಾರ್ಯಗಳಿಂದ ಅವರು ಹೊರಬರುವುದಕ್ಕಾಗಿ ಶಕ್ತಿಯನ್ನು ನೀಡಿರಿ. ಪರಿಶುದ್ಧಾತ್ಮರೇ, ನೀವು ಅವರನ್ನು ಮುನ್ನಡೆಸಿರಿ, ಅವರ ಕುಟುಂಬಗಳನ್ನು ಮುನ್ನಡೆಸಿರಿ, ಅವರ ಸಂತತಿಯನ್ನು ಮುನ್ನಡೆಸಿರಿ. ಶಾಪದ ಮಾರ್ಗದಿಂದ ಅವರೆಲ್ಲರನ್ನು ಹೊರತೆಗೆದು ಯೇಸುವೇ, ಅವರನ್ನು ನಿಮ್ಮ ಪರಿಶುದ್ಧವಾದ ರಕ್ತದಿಂದ ತೊಳೆದು ಪರಿಶುದ್ಧಗೊಳಿಸಿರಿ. ಈ ಮುಂದಿನ ಜೀವನ ಅವರು ಪರಿಶುದ್ಧತೆಯ ಜೀವನ ಜೀವಿಸಿ ನ್ಯಾಯ ತೀರ್ಪನ್ನು ಗೆಲ್ಲುವಂತೆ ಅವರನ್ನು ಆಶೀರ್ವದಿಸಿರಿ ಸ್ವಾಮಿ. ನ್ಯಾಯ ತೀರ್ಪನ್ನು ಗೆದ್ದು ಎಲ್ಲರೂ ಸ್ವರ್ಗ ಸಾಮ್ರಾಜ್ಯವನ್ನು ಸೇರಿಕೊಳ್ಳುವಂತಾಗಲಿ, ಎಲ್ಲರೂ ಸ್ವರ್ಗ ಸಾಮ್ರಾಜ್ಯವನ್ನು ಸೇರಿಕೊಳ್ಳುವಂತಾಗಲಿ ದೇವ. ಅಪ್ಪ, ಪ್ರತಿಯೊಬ್ಬೊಬ್ಬ ವ್ಯಕ್ತಿಗಳು, ಈ ಲೋಕದಲ್ಲಿರುವ ಪ್ರತಿಯೊಬ್ಬೊಬ್ಬ ವ್ಯಕ್ತಿಗಳು ಪರಿಶುದ್ಧತೆಯ ಪ್ರಾಮಾಣಿಕತೆಯ ಜೀವನ ಜೀವಿಸಿ ನಿಮ್ಮನ್ನು ಅರಿತುಕೊಂಡು, ಸತ್ಯವಾದ ನಿಮ್ಮನ್ನು ಅರಿತುಕೊಂಡು ಅಪ್ಪ, ಆ ಒಂದು ಸತ್ಯದ ಮಾರ್ಗದಲ್ಲಿ ಜೀವಿಸಿ ಈ ಲೋಕಕ್ಕೆ ಬೆಳಕಾಗಿ, ಸಾಕ್ಷಿಯ ಮಕ್ಕಳಾಗಿ, ಯಾರಿಗೂ ಹಿಂಸೆ ಕೊಡದೆ, ಯಾರನ್ನು ಅವಮಾನಪಡಿಸದೆ, ಯಾರನ್ನು ಮೋಸಗೊಳಿಸದೆ ಅಪ್ಪ, ಆಶೀರ್ವಾದದ ಮಗನಾಗಿ, ಆಶೀರ್ವಾದದ ಮಗಳಾಗಿ ಜೀವಿಸಿ ನ್ಯಾಯ ತೀರ್ಪನ್ನು ಗೆದ್ದು ಸ್ವರ್ಗ ಸಾಮ್ರಾಜ್ಯವನ್ನು ಪ್ರವೇಶ ಮಾಡುವಂತಹ ಜ್ಞಾನವನ್ನು, ವಿವೇಕವನ್ನು ಎಲ್ಲರಿಗೂ ದಯಪಾಲಿಸಿರಿ ಸ್ವಾಮಿ. ಮಾತೆ ಮರಿಯಮ್ಮನವರಷ್ಟು ಪರಿಶುದ್ಧತೆ, ಸಂತರುಗಳಲ್ಲಿದ್ದಂತಹ ಆ ವಿಧೇಯತೆ, ಆ ಭಯಭಕ್ತಿ ಎಲ್ಲರಿಗೂ ನೀವು ನೀಡುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ಎಲ್ಲರನ್ನು ಮುನ್ನಡೆಸಿರಿ. ಲೌಕಿಕ ಸುಖಕ್ಕಾಗಿ ನಾವು ಮಾಡಿಕೊಂಡಿರುವಂತಹ ಎಲ್ಲ ಪ್ರತಿಯೊಂದು ಲೌಕಿಕ ಸುಖಕ್ಕಾಗಿ ನಾವು ಮಾಡಿಕೊಂಡಿರುವಂತಹ ಪ್ರತಿಯೊಂದು ಕಾರ್ಯಗಳನ್ನು, ಸೈತಾನನೊಂದಿಗೆ ಮಾಡಿಕೊಂಡಿರುವಂತಹ ಎಲ್ಲ ಒಪ್ಪಂದಗಳನ್ನು ರದ್ದುಪಡಿಸಿರಿ ಸ್ವಾಮಿ. ಯೇಸುವೇ, ಸೈತಾನನೊಂದಿಗೆ ನಾವು ಮಾಡಿಕೊಂಡಿರುವಂತಹ ಎಲ್ಲ ಒಪ್ಪಂದಗಳು, ಎಲ್ಲ ಒಪ್ಪಂದಗಳು ಯೇಸುವೆ ನಿಮ್ಮ ಅತಿ ಉನ್ನತವಾದ ನಾಮ, ಶ್ರೇಷ್ಠವಾದ ನಾಮ ಯೇಸು ಎಂಬ ನಾಮದ ಮುಖಾಂತರ ಎಲ್ಲವೂ ಆ ಎಲ್ಲ ಒಪ್ಪಂದಗಳು ನಿಷ್ಕ್ರಿಯಗೊಳ್ಳಲಿ, ಆ ಎಲ್ಲ ಒಪ್ಪಂದಗಳು ರದ್ದಾಗಲಿ ಸ್ವಾಮಿ. ಎಲ್ಲವನ್ನು ರದ್ದುಪಡಿಸಿರಿ. ನಾವು ಕಳೆದುಕೊಂಡಂತಹ ನೆಮ್ಮದಿ, ಸಮಾಧಾನ, ಒಳ್ಳೆಯ ಆರೋಗ್ಯ ಎಂಬ ಆಶೀರ್ವಾದಗಳು ಹಾಗೂ ಪವಿತ್ರಾತ್ಮರನ್ನ ಹಾಗೂ ಆ ಪವಿತ್ರಾತ್ಮರ ಸತ್ಫಲಗಳನ್ನು ನಾವು ಕಳೆದುಕೊಂಡಿದ್ದೇವೆ ಸ್ವಾಮಿ. ಅವೆಲ್ಲವನ್ನು ನಮಗೆ ಹಿಂತಿರುಗಿಸಿ ನೀವು ಕೊಡಬೇಕಾಗಿ ನಾವು ಪ್ರಾರ್ಥಿಸುತ್ತಿದ್ದೇವೆ ಸ್ವಾಮಿ. ಅಪ್ಪ, ನಾವು ಇರುವುದರಲ್ಲೇ ತೃಪ್ತರಾಗಿರುವಂತೆ, ಇರುವುದರಲ್ಲೇ ತೃಪ್ತರಾಗಿರುವಂತೆ ನಮಗೆ ಶುದ್ಧ ಮನಸ್ಸನ್ನು ಕರುಣಿಸಿರಿ ಸ್ವಾಮಿ. ಈ ಲೋಕದ ಆಸೆ ಆಕಾಂಕ್ಷೆಗಳಿಗೆ ಒಳಗಾಗದಂತೆ, ಈ ಲೋಕದ ಬಣ್ಣ ಬಣ್ಣ ವಸ್ತುಗಳಿಗೆ, ಬಣ್ಣ ಬಣ್ಣದ ಮಾತುಗಳಿಗೆ ನಾವು ಮಾರು ಹೋಗದ ಹಾಗೆ ಅಪ್ಪ ನಮಗೆ ಜ್ಞಾನವನ್ನು, ವಿವೇಕವನ್ನು ನಮಗೆ ಕರುಣಿಸಿರಿ ಸ್ವಾಮಿ. ಶಾಂತಿ ಸಮಾಧಾನದ ಜೀವನವನ್ನು ನಮಗೆ ದಯಪಾಲಿಸಿರಿ. ನಿಮ್ಮ ಪ್ರೀತಿಯನ್ನು ಅನುಭವಿಸುವಂತೆ, ನಿಮ್ಮ ಪ್ರೀತಿಯನ್ನು ನಾವು ಕುಟುಂಬ ಸಮೇತವಾಗಿ ಅನುಭವಿಸುವಂತೆ, ನಿಮ್ಮ ಪ್ರೀತಿಯನ್ನು ಈ ಲೋಕದಲ್ಲಿರುವ ಎಲ್ಲ ವ್ಯಕ್ತಿಗಳು ಅವರವರ ಕುಟುಂಬದಲ್ಲಿ ಅನುಭವಿಸುವಂತೆ ಅಪ್ಪ, ಈ ಲೋಕದಲ್ಲಿ ನಿಮ್ಮ ಪ್ರೀತಿಯನ್ನು ಎಲ್ಲರೂ ಅನುಭವಿಸುವಂತೆ ಎಲ್ಲರನ್ನೂ ಆಶೀರ್ವದಿಸಿರಿ. ಎಲ್ಲರನ್ನೂ ನಿಮ್ಮ ಕರಗಳಿಗೆ ಕೊಡುತ್ತಿದ್ದೇನೆ ಸ್ವಾಮಿ. ಎಲ್ಲರನ್ನೂ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ನಿಮ್ಮ ಪ್ರಸನ್ನತೆ ಎಲ್ಲರಲ್ಲಿ ಆವರಿಸಿಕೊಳ್ಳಲಿ ಅಪ್ಪ. ನಿಮ್ಮ ಅಭಿಷೇಕ ಎಲ್ಲರಲ್ಲಿ ತುಂಬಲ್ಪಡಲಿ. ಸೈತಾನನ ಎಲ್ಲ ದುಷ್ಟ ಆಲೋಚನೆಗಳು, ಸೈತಾನನ ಎಲ್ಲ ದುಷ್ಟ ಕ್ರಿಯೆಗಳು, ಸೈತಾನನ ಎಲ್ಲ ಪ್ಲಾನ್ಗಳು, ಎಲ್ಲ ಯೋಜನೆಗಳು ಯೇಸುವೆ ನಿಮ್ಮ ಪರಿಶುದ್ಧವಾದ ರಕ್ತದ ಶಕ್ತಿಯಿಂದಲೂ ಶಿಲುಬೆಯ ಶಕ್ತಿಯಿಂದಲೂ ಯೇಸುವೆ ಎಲ್ಲವೂ ಸಂಪೂರ್ಣವಾಗಿ ನಿಷ್ಕ್ರಿಯಗೊಳ್ಳಲಿ, ನಿರ್ನಾಮಗೊಳ್ಳಲಿ. ಯೇಸುವೆ ನರಕದ ಬೆಂಕಿಗೆ, ನರಕದ ಎಲ್ಲ ಯೋಜನೆಗಳು ನರಕದ ಬೆಂಕಿಯಲ್ಲಿ ತಳ್ಳಲ್ಪಡಲಿ ಸ್ವಾಮಿ. ಮಾನಸಿಕ ಒತ್ತಡದಿಂದ ಆಸ್ಪತ್ರೆಗಳಲ್ಲಿ ನರಳುತ್ತಿರುವಂತಹ ಮಕ್ಕಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ಮಾನಸಿಕವಾಗಿ ಅವರನ್ನು ಬಲಪಡಿಸಿರಿ, ಮಾನಸಿಕವಾಗಿ ಅವರನ್ನು ಬಲಪಡಿಸಿರಿ. ಮಾನಸಿಕವಾಗಿ ಅವರು ಬಲಗೊಂಡು ಅಪ್ಪ ಅವರು ಸತ್ಯವನ್ನು ಅರಿತುಕೊಂಡು ಇನ್ನು ಮುಂದಿನ ಜೀವನ ಸಂತೋಷಮಯ ಜೀವನ ಜೀವಿಸುವಂತೆ ಅವರನ್ನು ಆಶೀರ್ವದಿಸಿರಿ ಸ್ವಾಮಿ. ಎಷ್ಟೋ ಜನ ಹಣಕಾಸಿನ ಸಮಸ್ಯೆಯಲ್ಲಿ ನರಳಿ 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 ಕೊನೆಗೆ ಪ್ರಾಣವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಆ ಮಕ್ಕಳೊಂದಿಗೆ ಮಾತನಾಡಿರಿ ದೇವ, ಆ ಮಕ್ಕಳೊಂದಿಗೆ ಮಾತನಾಡಿರಿ. ಸಂತ ಮಿಖೇಲರೇ, ಇದು ಸೈತಾನ ನಮ್ಮ ವಿರುದ್ಧ ಯುದ್ಧ ಮಾಡುವಾಗ ನೀವು ನಮಗೆ ಸಹಾಯ ಮಾಡಬೇಕಾಗಿ ನಾವು ಬೇಡಿಕೊಳ್ಳುತ್ತಿದ್ದೇವೆ ಸ್ವಾಮಿ. ನೀವು ನಮಗೆ ಸಹಾಯ ಮಾಡಬೇಕಾಗಿ ನಾವು ಕೇಳಿಕೊಳ್ಳುತ್ತಿದ್ದೇವೆ. ಪರಿಶುದ್ಧಾತ್ಮರೇ, ಎಲ್ಲ ಬಲಹೀನತೆಯ ಸಮಯದಲ್ಲಿ, ಎಲ್ಲ ಬಲಹೀನತೆಯ ಸಮಯದಲ್ಲಿ ನಮಗೆ ನೆರವಾಗಿರಿ. ಮಾತೆ ಮರಿಯಮ್ಮನವರಲ್ಲಿ ಇಳಿದು ಬಂದ ಪರಿಶುದ್ಧಾತ್ಮರೇ, ಶಿಷ್ಯರ ಮೇಲೆ ಇಳಿದು ಬಂದಂಥ ಪರಿಶುದ್ಧಾತ್ಮರೇ, ಪರಿಶುದ್ಧರಲ್ಲಿ ಆವರಿಸಿಕೊಂಡಂಥ ಪರಿಶುದ್ಧಾತ್ಮರೇ, ಎಲ್ಲ ಸಂತರುಗಳಲ್ಲಿ ಜೀವಿಸಿದಂಥ ಪರಿಶುದ್ಧಾತ್ಮರೇ, ಅಪ್ಪ ನಮ್ಮಲ್ಲೂ ಬಂದು ಜೀವಿಸಿರಿ. ನಮಗೆ ಜ್ಞಾನವನ್ನು, ವಿವೇಕವನ್ನು, ಸಮಾಧಾನವನ್ನು ನಮಗೆ ಕರುಣಿಸಿರಿ ಸ್ವಾಮಿ. ನಮ್ಮ ನಡೆ ನುಡಿ ನಡತೆಗಳು, ನಮ್ಮ ನಡೆ ನುಡಿ ನಡತೆಗಳಿಂದ ನಮ್ಮನ್ನು ಆಶೀರ್ವದಿಸಿರಿ.
ನಾವು ಇನ್ನು ಮುಂದಿನ ದಿನಗಳು, ಮುಂದಿನ ಜೀವನ ಹಣದಾಸೆಗೆ ಬಲಿಯಾಗದೆ, ಈ ಲೋಕದ ಬಣ್ಣ ಬಣ್ಣದ ಮಾತುಗಳಿಗೆ ಬಲಿಯಾಗದೆ, ಈ ಲೋಕದ ಜನರನ್ನು ಮೆಚ್ಚಿಸದೆ, ಈ ಲೋಕದ ವಸ್ತುಗಳನ್ನು, ಅನಾವಶ್ಯಕ ವಸ್ತುಗಳನ್ನು ಖರೀದಿಸದೆ, ಅನಾವಶ್ಯಕ ವಸ್ತುಗಳ ಮೇಲೆ ಕಣ್ಣಾಕದೆ, ಹೌದು ಸ್ವಾಮಿ, ನೀವು ಕೊಟ್ಟಿರುವ ಸಂಬಳದಲ್ಲಿ ನಾವು ತೃಪ್ತರಾಗಿ ಜೀವಿಸುವಂತೆ ನಮ್ಮನ್ನು ಆಶೀರ್ವದಿಸಿ. ಆಶೀರ್ವದಿಸುವುದಕ್ಕಾಗಿ ಸ್ತೋತ್ರ. ಅಪ್ಪ, ಇಲ್ಲಿಯ ತನಕ ನಾನು ಬೇಡಿದ ಈ ಲೋಕದಲ್ಲಿರುವ ಎಲ್ಲ ವ್ಯಕ್ತಿಗಳಿಗಾಗಿ ನಾನು ಪ್ರಾರ್ಥಿಸಿದ್ದೇನೆ. ನನ್ನ ಪ್ರಾರ್ಥನೆಯನ್ನು ಆಲಿಸಿ ಸದುತ್ತರವನ್ನು, ಪ್ರತಿ ಬಾರಿ ಸದುತ್ತರವನ್ನು ಕೊಡುತ್ತಿರುವ ನನ್ನ ದೇವರೇ, ನನ್ನ ಪ್ರೀತಿಯ ರಾಜರೇ, ನಿಮಗೆ ಸ್ತೋತ್ರ, ನಿಮಗೆ ಸ್ತೋತ್ರ ಸ್ವಾಮಿ. ನನ್ನ ಎಲ್ಲ ಈ ಬೇಡಿಕೆಗಳು, ಕೋರಿಕೆಗಳು ನೆರವೇರಿದೆ ಎಂದು ದೃಢವಾಗಿ ನಾನು ವಿಶ್ವಾಸಿಸುತ್ತೇನೆ. ಎಲ್ಲ ಮಕ್ಕಳಿಗೆ ನೀವು ಜ್ಞಾನವನ್ನು ಕೊಟ್ಟಿದ್ದೀರಿ, ಎಲ್ಲ ಮಕ್ಕಳಿಗೆ ನೀವು ಧೈರ್ಯವನ್ನು ಕೊಟ್ಟಿದ್ದೀರಿ, ಎಲ್ಲ ಮಕ್ಕಳಿಗೆ ಆ ನೋವನ್ನು ಸಹಿಸಿಕೊಳ್ಳುವಂತಹ, ಆ ಕಷ್ಟವನ್ನು ಸಹಿಸಿಕೊಳ್ಳುವಂಥ ಧೈರ್ಯವನ್ನು ನೀಡಿದ್ದೀರಿ. ಅವರಿಗೆ ಈ ಕ್ಷಣವೇ ಜ್ಞಾನವನ್ನು ಒದಗಿಸಿದ್ದೀರಿ. ಸೈತಾನನ ಎಲ್ಲ ಬಂಧನಗಳಿಂದ, ಎಲ್ಲ ಕಟ್ಟುಗಳಿಂದ ನೀವು ಸೈತಾನನ ಎಲ್ಲ ಯೋಜನೆಗಳಿಂದ ಅವರನ್ನು ರಕ್ಷಿಸಿ ಕಾಪಾಡಿದ್ದೀರಿ ಎಂದು ನಾನು ದೃಢವಾಗಿ ವಿಶ್ವಾಸಿಸುತ್ತೇನೆ ಸ್ವಾಮಿ. ಅಪ್ಪ ತಂದೆಯೇ, ನಿಮ್ಮ ರಾಜ್ಯ ಈ ಧರೆಯಲ್ಲಿ ಕಟ್ಟಲ್ಪಡಲಿ ಸ್ವಾಮಿ. ಆ ಕಟ್ಟಲು ಬೇಕಾದಂಥ ಪರಿಶುದ್ಧತೆ, ಪ್ರಾಮಾಣಿಕತೆ ಈ ಲೋಕದಲ್ಲಿ ನಿರ್ಮಿತವಾಗಲಿ. ಪರಿಶುದ್ಧಾತ್ಮರೇ, ಈ ಲೋಕವನ್ನು ಆವರಿಸಿಕೊಳ್ಳಿರಿ. ಎಲ್ಲರನ್ನ, ಈ ಲೋಕದಲ್ಲಿರುವ ಎಲ್ಲ ವ್ಯಕ್ತಿಗಳನ್ನ, ಸಜ್ಜನರನ್ನ, ದುಷ್ಟರನ್ನ, ಎಲ್ಲರ ಮೇಲೆ ನಿಮ್ಮ ಆ ಪರಿಶುದ್ಧತೆ ಇಳಿದು ಬರಲಿ ಸ್ವಾಮಿ. ನಿಮ್ಮ ರಾಜ್ಯ ಈ ಧರೆಯಲ್ಲಿ ಆದಷ್ಟು ಬೇಗ ನಿರ್ಮಿತವಾಗಲಿ. ನಿಮ್ಮ ನಾಮ ಮಹಿಮೆಗೊಳ್ಳಲಿ ಸ್ವಾಮಿ, ನಿಮ್ಮ ನಾಮ ಮಾತ್ರ ಮಹಿಮೆಗೊಳ್ಳಲಿ. ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲಿ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿ ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಸ್ವಾಮಿ ಪಿತನಿಗೂ ಸುತನಿಗೂ ಪರಿಶುದ್ಧಾತ್ಮರಿಗೂ ಸ್ತೋತ್ರ ಉಂಟಾಗಲಿ, ಆದಿಯಲ್ಲಿದ್ದಾಗಿ ಈಗಲೂ ಯಾವಾಗಲೂ ಯುಗಾಂತರಕ್ಕೂ. ಆಮೇನ್. ಸ್ತುತಿ, ಘನ, ಮಹಿಮೆ ಅಪ್ಪ ನಿಮ್ಮೊಬ್ಬರಿಗೆ ಮಾತ್ರ ಸಲ್ಲಲಿ. ಆಮೇನ್.